ನನ್ನ ಪಕ್ಷದಿಂದ ಹೊರಗೆ ಹಾಕೋದು ಅಂತ ಇಂಥ ಪ್ಲ್ಯಾನ್ ಮಾಡಿ ನನ್ನ ಕಡೆ ದೊಡ್ಡ ದೊಡ್ಡ ಯೋಧ ತಂದು ಬಿಡ್ತೀನಿ ಅಂತ ಅನ್ನತ್ತಿದ್ದಾರೆ ನೀವು.
ಇದು ಬ್ಲ್ಯಾಕ್ ಮೇಲ್ ರಾಜಕಾರಣ ಬಿಡಬೇಕು. ನಂದು
ಹಾಂ.
ಬ್ಲ್ಯಾಕ್ ಮೇಲ್ ಯಾವತ್ತೂ ಮಾಡಿ ರಾಜಕಾರಣ ಮಾಡಬಾರ್ದು. ರಾಜಕಾರಣಿ ಇದ್ದವರು ಸಭ್ಯ ರಾಜಕಾರಣಿ ಆಗ್ಬೇಕು. ಮಾಧ್ಯಮದ ಮುಂದೆ ನನ್ನ ನನ್ನನ್ನು ಒಳಗೊಂಡಂತೆ ನಾನು ಜಾಸ್ತಿ ಮಾತಾಡಬಾರ್ದು. ಸಾರ್ವಜನಿಕರು ಗಮನಿಸ್ತಾರೆ. ಹಿರಿಯರು ಈ ಸೋಮಣ್ಣ, ಯತ್ನಾಳ್ರು ಹಿರಿಯರು ಮಾತಾಡೋ ನೈತಿಕ ಹಕ್ಕಿದೆ. ಯಾವ ನೈತಿಕ ಹಕ್ಕಿದೆ? ಸೋಮಣ್ಣ ಎಲ್ಲಿದ್ರಿ ನೀವು? ಕಾಂಗ್ರೆಸ್ ನಿಮ್ಗೆ ಸ್ಥಾನಮಾನ ಕೊಟ್ಟಿದ್ರ? ಈ ಹೋದರಿದ್ರಿಗೆಲ್ಲ ಸುಳ್ಳು ಹೇಳಿ ನಾನು ಲೋಕಸಭೆ ನಾನು ಪ್ರತಿಭ ಇದು ಮುಖ್ಯಮಂತ್ರಿ ಆಗ್ತಿದ್ದೆ, ರಾಜ್ಯದ ಅಧ್ಯಕ್ಷ ಆಗ್ತಿದ್ದೆ. ಪರಮೇಶ್ವರು ಹೆಂಗೆ ಬಿ ಜೆ ಪಿಗೆ ಅದಾರಲ್ಲ, ಏ ನಾವು ಅವರಿಗೆ ಕೆ ಪಿ ಸಿ ಅಧ್ಯಕ್ಷ ಸ್ಥಾನ ಕೊಡ್ತೀವಿ ಅಂತ ಹೇಳಿದ್ರಲ್ಲ. ಹಿಂಗೆ ಸೋಮಣ್ಣ ಬರೀ ಸುಳ್ಳು ಹೇಳಿದೆ ಅವ್ರದ್ದು. ಭಾಳ ಚೆನ್ನಾಗಿ ಸುಳ್ಳನ್ನು ನಿಜವಾಗಿ ಸು ವೈಭವೀಕರಿಸ್ತಕ್ಕಂಥ ಚಾಕಚಕ್ಯತೆ ಇದೆ ಯಾರಿಗೆ ಅಂದರೆ ಅದು Vsomanna. ನೇರವಾಗಿ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಏನು ರೀ ನಿಮಗೆ ಹಕ್ಕು ಯಡಿಯೂರಪ್ಪ ಬಗ್ಗೆ ಟೀಕೆ ಮಾಡೋಕ್ಕೆ? ಅರೆ ಕಾಂಗ್ರೆಸ್ಸಿಂದ ಬಂದಿರಿ, ಸೋತಾಗ ಕಣ್ಣೀರು ನಿಮಗೆ ಎರಡು ಬಾರಿ ಮಂತ್ರಿ ಮಾಡಲಿಲ್ವಾ? ಸೋತಾಗ ಕಣ್ಣೀರು ಒರೆಸಲಿಲ್ಲ ಯಡಿಯೂರಪ್ಪ? ನಿಮ್ಮ ಮನೆಗೆ ಬಂದರು ರೀ, ನಮಗೆ ಅನ್ಯಾಯ ಆಗಿದ್ದು ಒರಿಜಿನಲ್ ಬಿ ಜೆ ಪಿಯವರಿಗೆ, ನಮಗೆ ಸಚಿವ ಸ್ಥಾನ ಕೊಡಲಿಲ್ಲ, ನಿಮ್ಮನ್ನು ಎರಡು ಬಾರಿ ಮಂತ್ರಿ ಮಾಡಿಲ್ಲ, ನಾವು ಬಾಯಿ ಮುಚ್ಚೆ ಸುಮ್ಮಿದ್ದಿಲ್ಲ, ಏನಾದ್ರು ಮಾತಾಡಿವೆ ಯಡಿಯೂರಪ್ಪ? ಈ ಯತ್ನಾಳಿಗೂ ಅಷ್ಟೇ, ಅವತ್ತು ಎರಡು ಸಾವಿರದ ಹದಿನೈದು ನೋಡಿ yatnal ಹೊರಗಡೆ ಇದ್ದರು ಜೆ ಡಿ ಎಸ್ ಅವರು ಕರೆ ತಂದಿದ್ದೇ ಸನ್ಮಾನ್ಯ ಯಡಿಯೂರಪ್ಪನವರು.
J D S.
ಯಡಿಯೂರಪ್ಪನವ್ರು ಕಾಲು ಹಿಡಿದು ಕೈ ಹಿಡಿದು ಒಳಗಡೆ ಬಂದು ಈ ರೀತಿ ಅನಾಹುತ ಹೇಳಿಕೆಗಳು ಪ್ರತಿ ದಿವಸ ಕೊಡ್ತಾರಂದರೆ ಎಷ್ಟು ದಿವಸ ಸಹಿಸಬೇಕು? ಈ ನಾನು ಮಾತಾಡಿದಾಗ ಎರಡು ಸಾವಿರದ ಇಪ್ಪತ್ತ್ಮೂರು ಸೋಲಿಗೆ ಕಾರಣ ಹೇಳಿದೆ ಅಷ್ಟೇ. ನಾನು ಅದನ್ನು ಆತ್ಮಾವಲೋಕನ ಮಾಡಿಕೊಳ್ಳಿ ಅಂತ ಹೇಳಿದೆ. ಮೋದಿ ಪ್ರಧಾನಮಂತ್ರಿ ಆಗ್ಬೇಕಂತ ಅಂದೆ. ಆದರೆ ಎರಡು ನೋಡಿ ಇವರು ಹೊರಗಡೆ ಹೋದರು, ಜೆ ಡಿ ಎಸ್ ಕರೆತ ಜೆ ಡಿ ಎಸ್ ತೆಗೆದಾರೆ ಕರೆತಂದ್ರೆ ಯಡಿ ಯಡಿ ಯಡಿಯೂರಪ್ಪನವರು ಕರೆತಂದದಕ್ಕೆ ಏನು ಬಹುಮಾನ? ಹಾಂ, ಇವರು ಎರಡು ಸಾವಿರದ ಹದಿನೆಂಟರಲ್ಲಿ ಯಡಿಯೂರಪ್ಪನ ಹದಿನೇಳರಲ್ಲಿ ರಾಜ್ಯದ ಅಧ್ಯಕ್ಷ ಆದರು. ಒಂದು ದಿವಸ ನೆಮ್ಮದಿಯಾಗಿ ರಾಜ್ಯಾಧ್ಯಕ್ಷ ಅಧ್ಯಕ್ಷಸ್ಥಾನ ಅವರು ಸಂಘಟನೆ ಮಾಡೋಕ್ಕೆ ಬಿಡಲಿಲ್ಲ. ನೂರ ಮೂವತ್ತೈದು ಸೀಟ್ ಬರ್ತಿತ್ತು. ಆ ನೂರ ಮೂವತ್ತೈದು ಸ್ಥಾನ ಬರಬಾರ್ದು ಅಂತೇಳಿ ಯಡಿಯೂರಪ್ಪವ್ರನ್ನ ಎಲ್ಲೋ ಒಂದು ಕಡೆ ಕಟ್ಟಾಕ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಆದರೆ ಯಡಿಯೂರಪ್ಪ ಯಡಿಯೂರಪ್ಪನೇ ಇಲ್ಲಿ. ಒಂದು ಕಾಲದಲ್ಲಿ ಯಡಿಯೂರಪ್ಪ ಗುಡುಗಿದರೆ ವಿಧಾನಸೌಧ ನೋಡುವಂತಿತ್ತು. ಯಡಿಯೂರಪ್ಪ ಜಾತ್ಯತೀತ ವ್ಯಕ್ತಿ. ಯಡಿಯೂರಪ್ಪನ ಯಾಕೆ ಇಷ್ಟಪಡ್ತೀವಿ ಅಂದರೆ ಒಬ್ಬ ಸಂಘಟನೆ ಚತುರ ರೀ. ಇವತ್ತು ನನ್ನ ಕಣ್ಮುಂದೆ C K R four five car ಸ್ಕೂಟ್ರಿನಲ್ಲಿ ಪ್ರವಾಸ ಮಾಡಿದರೆ ಸೈಕಲ್ ತುಳಿದ್ದಾರೆ. ಆ ಸೈಕಲ್ ತುಳಿದಕ್ಕೆ ಯಡಿಯೂರಪ್ಪನವರು ಸೈಕಲ್ ಮಕ್ಕಳಿಗೆ ಬ ಇವರು ಪ್ರೌಢಶಾಲಾ ಬಾಲಕ ಬಾಲಿಕೆಯರು ಸೈಕಲ್ ಕೊಟ್ಟಿದ್ದು. ಯಡಿಯೂರಪ್ಪನವ್ರು ಸೈಕಲ್ ತುಳಿದು ಪಕ್ಷ ಕಟ್ಟಿದ ಯಡಿಯೂರಪ್ಪ, ಹೋರಾಟ ಮಾಡಿದ ಯಡಿಯೂರಪ್ಪ. ಯಡಿಯೂರಪ್ಪನ ಜೊತೆಗೆ ಅನಂತಕುಮಾರ್, ಈಶ್ವರಪ್ಪ, ಜಗದೀಶ್ ಶೆಟ್ಟರು ಮತ್ತು ಲಕ್ಷಾಂತರ ಕಾರ್ಯಕರ್ತರು, ನೂರಾರು ಜನ ಮುಖಂಡರು ಸೆರೆಮನೆ ವಾಸ ಅನುಭವಿಸಿರಿ.